ಗಡಬಡ ಮಾಡಿ ಬಾರಲ ಹುಡುಗಿ ಆಡುವ ಜನಪಾನಿ, ಆಡುವ ಜನಪಾನಿ ಊರಗ ಹಚ್ಚುತ್ತನ ಚುಮನಿ, ಆಡುವ ಜನಪಾನಿ ಊರಗ ಹಚ್ಚುತ್ತನ ಚುಮನಿ. ಗಡಬಡ ಮಾಡಿ ಬಾರಲ ಹುಡುಗಿ ಆಡುವ ಜನಪಾನಿ, ಆಡುವ ಜನಪಾನಿ ಊರಗ ಹಚ್ಚುತ್ತನ ಚುಮನಿ, ಆಡುವ ಜನಪಾನಿ ಊರಗ ಹಚ್ಚುತ್ತನ ಚುಮನಿ.
ಯಾವ ಊರ?
ದುದನಿ ಅಕ್ಕಿ ಅಲ್ರಿ, ಹೆಂಗದ್ರಿ ಅಪ್ಪ? ಆರಾಮದಿರಲ್ಲ? ಏನ ಮಾಮಗಳು ಹುರುಪೇ ಇಲ್ಲ.
ಎದಕ್ ಬಂದಿ?
ಹರಿಯಾಕ ಬಂದಿನಿ. ಸುಮ್ ಕುಂದ್ರ ಅಯ್ಯಪ್ಪ, ನೀ ಏನ ಬರ್ನ ಬರ್ನ ಸುಮ್ಮನೆ ತಪ್ಪಿತ. ಅಲ್ಲಿ ಹೆಂಗದ್ರಿ? ಏನ ಅವಾಜ ಬರುವಂತ ಮಕ್ಕೊಂಡ್ಬಿಟ್ರೇನು? ಹಿಂಗಂದ್ರ ನಮ್ ಹುರುಪ್ ಹೇಳಂಗಿಲ್ಲ. ಒಂದ್ ಸ್ವಲ್ಪ ನಿಮ್ದು ಎದ್ರ ನಮ್ದು ಹೇಳ್ತೈತಿ ಹುರುಪ. ನಾವು ಹೇಳವಲ್ಲ, ಹೋಲ್ ಬಿಡ. ನಮ್ಮ ನಾವು ಸ್ಟಾರ್ಟ್ ಮಾಡೋಣ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ.
ಚುಂಚುವ ಅನ್ನತೈತಿ ಗಿಡ್ಡ ನಡುಗಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ದಿನ ಸಾಕಿ ಗೊತ್ತಂಗ ಕರ್ದಂಟ, ಆ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಣಿಯನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ, ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲುವಾಗಿ ನಾ ಇದು, ನನ್ನ ಸಲುವಾಗಿ ನೀವು ಇದು. I love you ರೇ, I love you ರೇ ಅಂಕಲ್ ರೇ, I love you ರೇ.
ನೀ ಅದಿಯ ಗಿಡ್ಡ ನಿನ್ನ ಕೂದಲ ಚೌಕ ಕೆಂಪಲ್ಯ ತಿಳಿಯ ಗಿಡ್ಡ, ಕಲಿಸೀದಿ ಹುಡುಗಿ ಪ್ರೀತಿಯ ದಾಡಿಯನ ಚಂದ ನಿನ್ನ ಬಾಡಿ. ನಿಂಬಡಿ ಅಂಕಕ ಪ್ರೀತ್ಯಾಗ ಮಾಡಿತೆಲ್ಲ ಅನ್ಸಲ ಹುಡುಗ ಸುಂದರಿ ಹುಡುಗ ನಿನ್ನ ಜೋಡಿಯಾಗಲಿಲ್ಲ ನಿನ್ನ ಪ್ರೀತಿ ಮಾಡ್ದ. I love you ರೀ, I love you ರೀ, I love you ರೀ, I love you ರೀ.
ಮಾಮ, ಮೊದಲು ಅವ್ರಂತೂ ಹುರುಪೇ ಇಲ್ಲ, ಮತ್ತು ನಿನ್ನ ಬಾಯಿಲ ಒಂದು ಪೂಚೂರು ನಮಗ್ ಮತ್ತೊಂದ್ ಸ್ವಲ್ಪ ಹುರುಪು ಹೇಳ್ತದ. ಇದನ್ನು ಪೂಜಾವಲ್ದು. ಹೋಲ್ ಬಿಡ್ರಿ, ನಮ್ಮ ತ್ರಾಸ ನಮಗ ಐತಿ. ಬ್ಯಾಡನ ನಿನ್ ಕಡದೇನು ಇಲ್ಲ. ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಅಂಬಿಕನ್ ಬುಲೆಟ್ ಗಾಡಿ, ಕೆಳ ಫಡ್ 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 ಫಡ್, ಕೆಳ ಫಡ್ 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 ಫಡ್, ಅಡಿ ಫಡ. ಏ ನಾಟಕ ಹುಡುಗರು ನೋಡ್ತಾರ ಪಿಕ್ಕಿ ಪಿಕ್ಕಿ, ಮನದಾಗ ಆಗ್ತೈತಿ ದಡ ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಮಾಮ, ಏ ಮಾಮ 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 ಮಾಮ.
ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದೆ ಗಾಗಲ, ನೀನುಡಾಗಿದೆ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನುಡಿ ಆಗಿದೆ ಪಾಗಲ. ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ನಾನ್ ಯಾರ ಮಹಾರಾಷ್ಟ್ರಕ್ಕಿಲ್ಲ, ನಾ ಮಹಾರಾಷ್ಟ್ರದ ಬೇಕಲ್ಲ ಹೋಗಿಲ್ಲೇನ? ಸಿಟಿ ವಾಜಲಿ ಗಾಡಿ ಸುಟ್ಟಲಿ, ಸಿಟಿ ವಾಜಲಿ ಗಾಡಿ ಸುಟ್ಟಲಿ, ಸಿಟಿ ವಾಜಲಿ ಗಾಡಿ ಸುಟ್ಟಲಿ. आणि ಪದರ್ಗೆಲ್ಲರೂ ವರ, आणि ಪದರ್ಗೆಲ್ಲರೂ ವರ, ಪುರಿದರದ ಪುಣ್ಣ ದಾಂಡಾದರ, ಪುರಿದರದ ಪುಣ್ಣ ದಾಂಡಾದರ, ಪುರಿದರದ ಪುಣ್ಣ ದಾಂಡಾದರ, ಪುರಿದರದ ಪುಣ್ಣ ದಾಂಡಾದರ. ಏ ಮಾಮ, ಇದ ನಿಮ್ ಕರ್ನಾಟಕದಾಗ ಬೆಕ್ಕದಾಗಲಿ ಉಪಯೋಗ ಇಲ್ಲ, ನಿನಗ ಬೆಂಕಿ ಹತ್ತಲಿ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ನಿಂಗ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟ ತಲಿ ಮಾಮ, ನಿನ್ನ ಸಲುವಾಗಿ ಕೆಟ್ಟ ತಲಿ.
ಕರ್ನಾಟಕ ಹುಡುಗರ ಸುಮ್ ತಿಳಿದೇನು?
ಕೇಳ, ಗುಬ್ಬಿ ಅಂತೈತಿ ಭಾಳ್ ಚೂಚುವ, ಹಾರ್ನ ಹೊಡಿಯಾಕಿ ಪಾವ್ ಪಾವ್ ಪಾವ್. ಗುಬ್ಬಿ ಅಂತೈತಿ ಭಾಳ್ ಚೂಚುವ, ಹಾರ್ನ ಹೊಡಿಯಾಕಿ ಪಾವ್ ಪಾವ್ ಪಾವ್.
ಬಾಳೆಹಣ್ಣು ಬೇಕೇನ್ರಿ? ಬಾಳೆಹಣ್ಣು. ನಿಂಬೆ ಹಣ್ಣು ಬೇಕೇನ್ರಿ? ನಿಂಬೆ ಹಣ್ಣು. ಬರ್ರಿ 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 ಅಣ್ಣಾರ, ತಮ್ಮರ, ಮಾಮರ, ಕಾಕರ, ಹಂಗ ಬ್ರೇಕಪ್ ಅದ ಲವರ್ಗಳೇ, ಬರ್ರಿ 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 ಬರ್ರಿ, ಜಲ್ದಿ ಬರ್ರಿ, ಸಟ್ಟನೆ ಬರ್ರಿ, ಪಟ್ಟನೆ ಕೊಟ್ಟು ಬಿಡ್ತೀನಿ.
ಓ ಹೆಣ್ಮಗು ಹೆಣ್ಮಗು ಓ.
ಏನ್ ಚಿರ್ತೀರಿ? ಹೆಣ್ಣು ಮಕ್ಕಳಾಗ ಆರ್ ಸಿ ಬಿ ಕಪ್ ಗೆದ್ದೀವಿ, ನೀವು ಗಂಡು ಮಕ್ಕಳಾಗ ಆರ್ ಸಿ ಬಿ ಕಪ್ಪ ಗೆದ್ದಿಲ್ಲ. ಆದ್ರೂ ಸಲ ಕಪ್ಪು ನಮ್ಮದು. ಜೈ ಸಿ ಎಸ್ ಕೆ.
ಏ ಆರ್ ಸಿ ಬಿ.
ನಾ ಆರ್ ಸಿ ಬಿ ಅಲ್ಲ, ಸಿ ಎಸ್ ಕೆ ಇದೀನಿ ರೀ. ಯಜಮಾನ್ರ ಬೇಕೇನ್ರಿ?
ನೀವ್ ಹಿಂಗ್ ಒದರ್ದ ಚಿರೇಡ್ದ್ರ ನಮ್ಮ ಊರಾಗ ಮಂದಿ ತೋಳು ಮಂದಿ ಅಲ್ಲ ಬಿಡ್ರಿ. ಗಂಟ್ಲರ್ಕೊಂಡ್ ನಿಮ್ ವ್ಯಾಪಾರ ಆಗಲ್ಲ.
ಹಾ, ಮತ್ತೆ ಹೆಂಗ್ ಉದ್ರಬೇಕ್ರಿ ನಾನು?
ಅದ್ರೊಳಗೆ ಒಂದ್ ಸ್ವಲ್ಪ ನೋಡಿ ಒದರ್ಬೇಕು.
ಹೌದೇನ ಅಣ್ಣ? ಏ ಅಣ್ಣ, ಹಣ್ಣು ಬೇಕೇನು?
ಅಯ್ಯಪ್ಪೋ, ಇದೇನು ಬಿಳು ಕತ್ತಿನೇ ಅಲ್ಲ. ಚಂದ ನುಡಿಗೆ ಅಣ್ಣ ಎಂದು ಕರೆದಾಗ ಮಠವೊಂದು ಕೈ ಬೀಸಿತ್ತು ಕರ್ ಸರ್ವಜ್ಞ. ಏ ಏ ಏ ವಯಸ್ಸತ್ ನೋಡಿ ಕರಿ ಒಂದ್ ಸ್ವಲ್ಪ.
ಹಿಂಗೇನ್ರಿ ಮಮರ ರೀ ಮಾಮರ?
ಬತ್ರಿ ನನ್ ರೊಟ್ಟಿ ಬತ್ತವನವನು.
ಸ್ವಲ್ಪ ನಿಂದ್ರ, ಅವ್ ಪೂಕಕ್ಕತನ ಒಂದು ಪೂರ್ಣ ಅಲ್ಲಿ, ಆಮ್ಯಾಗ ನಂದು ಪೂಕ್ತೀನಿ. ಗಡಬಡ್ ಮಾಡಕ್ ಹೋಗ್ಬೇಡ, ಸೋರಿಸ್ಕೊಂಡ್ ಹೋಗೋಣಂತ. ಅವಸರನಾಗ ಸಜ್ಜ ಆಗಂಗಿಲ್ಲ, ನೀವಾಂತ ಮಾಡೋದು.
ಹ್ಯಾಂಗ ಮಾಡ್ತೀನಿ ಹಂಗೆ ಮಾಡ್ತೀನಿ ನಾನು.
ಆತ ಆತ, ಪಾಪ ಒಂದ್ ಸ್ವಲ್ಪ ಗರೀಬ್ ಐತಿ, ನಾವ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕು. ಮಾಮಾರ ಬೇಕೇನ್ರಿ ಹಣ್ಣು?
ನಾ ಬೇಡಿ ಕೊಡ್ತೀರಿ?
ನನ್ ಹತ್ರ ಇದ್ರ ಕೊಡ್ತೀನಿ ನೋಡ್ರಿ. ನಾ ಏನು
ನಿಂಬಲ್ಲಿ ದೊಂಡನವು ಮೆತ್ತನ ಇದ್ರ ಕೊಡ್ರಲ್ಲ.
ನನ್ನ ಹತ್ರ ದುಂಡನ ಅದಾವ್ರಿ, ಆದ್ರ ಮೆತ್ತ ನೀಲು ನೋಡ್ರಿ, ಇದ್ರನು ಭಾಳ ಬಿರುಸದಾವು.
ನಮ್ಮ ಕೈಯ ಕೊಡ್ರಿ. ಎಂತಿಂತ ಬಿರ್ಸನ್ ಹಿಚಿಕ್ಕಿ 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 ಮಾವಿನ ಹಣ್ಣು ತಿಂದಂಗ ತಿಂದು ಒಗದು ಬಿಟ್ಟೇವಿ.
ಯಪ್ಪ, ನಾ ನಿನ್ನ ಕೈಯಾಗ ಕೊಡ್ತೀನಿ, ಹಿಚ್ಚಕ್ರ ಬಿಡ್ರ, ನಮಗೇನು ಮಾಡೋದೈತಿ? ತಗೋತೇನ ಹಣ್ಣ?
ಕೊಡ್ತೀ?
ಮತ್ತ ಕೊಡಕ್ ತಯಾರ ಏನು ತಗೋತೇನು? ಅಲ್ರಿ, ನಿಮ್ ಹೆಸರೇನು, ಯಾವ್ರು, ನೀವ್ ಏನ್ ಕೆಲಸ ಮಾಡ್ತೀರಿ?